ವಿಕಸಿತ ಭಾರತಕ್ಕಾಗಿ ಬಿಜೆಪಿ ಸದಸ್ಯತಾ ಅಭಿಯಾನ. ಇಂದು ಚಿಕ್ಕೋಡಿ ತಾಲೂಕಿನ ಸದಲಗಾ ಪಟ್ಟಣದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಆಯೋಜಿಸಿದ ಬಿಜೆಪಿ ಸದಸ್ಯತಾ ಅಭಿಯಾನ 2024 ಸಭೆಯನ್ನ ಚಿಕ್ಕೋಡಿ ಲೋಕಸಭೆಯ ಮಾಜಿ ಸಂಸದರಾದ ಮಾನ್ಯ ಶ್ರೀ ಅಣ್ಣಾ ಸಾಹೇಬ ಜೊಲ್ಲೆ ಜಿ ಅವರು ಉದ್ಘಾಟನೆ ಮಾಡಿದ್ದಾರೆ. ನಂತರ ಮಾತನಾಡಿದ ಅವರು, ವಿಶ್ವದಲ್ಲಿ ಅತಿ ಹೆಚ್ಚು ಸದಸ್ಯರನ್ನ ಹೊಂದಿರುವ ಅತಿ ದೊಡ್ಡ ರಾಜಕೀಯ ಪಕ್ಷದ ಭಾರತೀಯ ಜನತಾ ಪಕ್ಷ ಸದಸ್ಯರಾಗಿ ನವ ಭಾರತದ ನಿರ್ಮಾಣಕ್ಕಾಗಿ ಈಗಾಗಲೇ ಕಾರ್ಯಕರ್ತರು ಸದಸ್ಯತ್ವ ಹೊಂದಿದ್ದು, 8800002024 ಸಂಖ್ಯೆಗೆ ಮಿಸ್ಡ್ ಕಾಲ್ ಕೊಡುವ ಮೂಲಕ ನಿಮ್ಮ ಪ್ರತಿ ಬೂತ್ದಲ್ಲಿ 300ಕ್ಕೂ ಅಧಿಕ ಸದಸ್ಯತ್ವವನ್ನ ನೋಂದಣಿ ಮಾಡುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ಶ್ರೀ ಸತೀಶ ಅಪ್ಪಾಜಿಗೋಳ, ಮಂಡಲಾಧ್ಯಕ್ಷರಾದ ಶ್ರೀ ಪವನ ಮಹಾಜನ, ಶ್ರೀ ಸಂಜಯ ಪಾಟೀಲ, ಶ್ರೀ ರಾಮಗೊಂಡ ಪಾಟೀಲ, ಶ್ರೀ ಅಮೃತ ಕುಲಕರ್ಣಿ, ಪುರಸಭೆ ಸದಸ್ಯರು, ಸ್ಥಳೀಯ ಮುಖಂಡರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Gangadhara S Shiragaon.
बोलो भारत माता की, बोलो भारत माता की.
ವಿಶೇಷವಾಗಿ
ಮತ್ತು ಇನ್ನುಳಿದ ಎಲ್ಲರೂ ಕೂಡ ತಮ್ಮ ಕಡೆಗೆ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಗಾಂಧಿ ಜಯಂತಿ ನಿಮಿತ್ತವಾಗಿ ಖಾದಿ ಪ್ರೋತ್ಸಾಹ ಮಾಡೋದು ಇದು ಒಂದು ಕಾರ್ಯಕ್ರಮ. ಇದ್ರ ಜೊತೆ ಜೊತೆಗೆ ಈಗ ಒಂದು ತಿಂಗಳಾಯ್ತು ಅಂದ್ರೆ ಸದಸ್ಯತಾ ಅಭಿಯಾನ. ಇಡೀ ದೇಶದಾದ್ಯಂತ ನಮ್ಮ ಸದಸ್ಯತಾ ಅಭಿಯಾನ ಪ್ರಾರಂಭದ. ಈಗಾಗಲೇ ನಮ್ಮ ಸದಸ್ಯತ್ವವನ್ನು ಆಗ್ಯದ. ಇಟ್ಟು ಆಗ್ಯದ ಅಂತ ತಿಳ್ಕೊಂಡು ನೀವು ಭಾಳ ಆಗ್ಯದ ಅಂತ ತಿಳ್ಕೊಬೇಡ, ಭಾಳ ಕಮ್ಮಿ ಆಗ್ಯದ. ಯಾಕಂದ್ರೆ ಒಂದು ಇವತ್ತು ಔರಾದ್ ಇರ್ಬೋದು ಅಥವಾ ನಮ್ಮ
ಸಂಸದರು, ಹಿಂದಿನ ಸಂಸದರು, ಜನಪ್ರಿಯ ಈ ಭಾಗದ ನಾಯಕರು ಆದ ಸನ್ಮಾನ್ಯ ಶ್ರೀ ಸದಾನಂದ ಜೊಲ್ಲೆ ಅವರೇ, ಅದರಂತೆ
ಬೂತ್ ಅಧ್ಯಕ್ಷರು, ಪೀಠ ಪ್ರಮುಖರನ್ನು ಈ ಸಭೆಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಅದಕ್ಕೆ ಈಗ 15 ಕೊಟ್ಟಾರ. ಈಗಾಗಲೇ ವಿಶೇಷ ಮುಖಾಂತರ ಎಲ್ಲ ಕಾರ್ಯಕರ್ತರು, ಮಾಜಿ ಸಂಸದರು, ಪ್ರಮುಖರು, ಜಿಲ್ಲೆಯಲ್ಲಿ ಎಲ್ರಿಗೂ ರೆಗ್ಯುಲರ್ ಇರ್ತದೆ. ಅದಕ್ಕೆ ನಾನು ಇಷ್ಟ.
ಇವತ್ತಿನ ದಿವಸ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಜಯಂತಿ ನಿಮಿತ್ತ ಎಲ್ಲರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ, ಭಾರತೀಯ
ಸಭೆಗೂ ಉಪಸ್ಥಿತರಂತ ಎಲ್ಲ ಪದಾಧಿಕಾರಿಗಳಿಗೂ ಆತ್ಮೀಯ ಸ್ವಾಗತ.
ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮಕ್ಕೆ.